ಇತ್ತೀಚೆಗೆ ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿಗುರೊಡೆದ ರಾಜಕೀಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಕದಡುವ ಮುಖಂಡರ ವಿರುದ್ಧ ಕೆಪಿಸಿಸಿ ಉಪಾಧ್ಯಕ್ಷರು ಮಾಜಿ ಸಚಿವರಾದ ಸನ್ಮಾನ್ಯ ಬಿ ರಮಾನಾಥ ರೈ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಕರೆದು ಮಾತನಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಮತೀಯ ಸೂಕ್ಷ್ಮ ಜಿಲ್ಲೆ ಎನ್ನುವ ಹಣೆಪಟ್ಟಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆ ಹೊತ್ತಿದೆ. ಈ ಹಣೆಪಟ್ಟಿಯಿಂದ ಈ ಜಿಲ್ಲೆ ಹೊರಬರಬೇಕು. ಫರಂಗಿಪೇಟೆ ದಿಗಂತ್ ನಾಪತ್ತೆ ಪ್ರಕರಣ ಅದು ಮತ್ಯಾವುದೋ ದಿಕ್ಕಿಗೆ ಸಾಗಲು ಮತೀಯವಾದಿ ಸಂಘಗಳು ಪ್ರಯತ್ನಿಸುತ್ತಿದೆ. ಅವುಗಳು ಜನರನ್ನ ತಪ್ಪು ದಾರಿಗೆ ಎಳೆಯುವ ಕೆಲಸವನ್ನ ಮಾಡುತ್ತಿದೆ. ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ರಾಜಕೀಯ ಬಣ್ಣವನ್ನ ಬಳಿದಿದ್ದಾರೆ. ಸಾಮಾನ್ಯ ಜನರಲ್ಲಿ ಪ್ರಚೋದನಕಾರಿ ಭಾಷಣದಿಂದಾಗಿ ಪ್ರಚೋದನೆ ಮಾಡ್ತಾ ಇದ್ದಾರೆ. ಈ ಪ್ರಚೋದನೆ ಭಾಷಣ ಘರ್ಷಣೆಗೆ ಕಾರಣವಾಗಬಹುದು. ಇದು ಶಾಂತಿಯನ್ನ ಕದಡುವ ಕೆಲಸವನ್ನ ಮಾಡ್ತಾ ಇದೆ. ಪೊಲೀಸರು ಈ ಘರ್ಷಣೆಯನ್ನ ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಮಾಜದಲ್ಲಿನ ಜನರಲ್ಲಿ ಧರ್ಮ, ಜಾತಿ, ಮತ ಎನ್ನುವ ವಿಷಯ ಬಂದಾಗ ಸ್ವಾಭಾವಿಕವಾಗಿ ಪ್ರಚೋದನೆಗೆ ಒಳಗಾಗ್ತಾರೆ. ಆದರೆ ಸ್ವಾಭಾವಿಕವಾಗಿದ್ದಾರೆ ಈ ಘಟನೆಗಳು ನಡೆಯಬಹುದು. ಪ್ರಚೋದನೆಕಾರಿ ಭಾಷಣ ಮಾಡುವ ಮುಖಂಡರನ್ನ ಮತ್ತು ಹತ್ಯೆ ಕೋಮು ಸಂಘರ್ಷದಲ್ಲಿ ತೊಡಗಿದವರನ್ನ ಕಂಡುಹಿಡಿಯುವ ಜೊತೆಗೆ ಇದರ ಹಿಂದೆ ಇರುವ ಪ್ರಭಾವಿಗಳನ್ನ ಕಂಡುಹಿಡಿಯಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಮೊದಲು ನಡೆದ ಘರ್ಷಣೆ ಕಾರ್ಯಕರ್ತರ ಕೊಲೆಗೆ ಪ್ರಭಾವಿಗಳೇ ಕಾರಣವೆಂದು ಈ ಕ್ಷಣ ಹೇಳಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರಕಾಶ್ ಸಾಲಿಯಾನ್, ಗಣೇಶ್ ಪೂಜಾರಿ, ಅಶೋಕ್ ಬಿಕೆ, ಶಬೀರ್ ಸಿದ್ದಗಟ್ಟೆ, ಲತೀಫ್, ಚಂದ್ರಹಾಸ್ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು.
ಪರಂಗಿಪೇಟೆಯ ದಿಗಂತ ನಾಪತ್ತೆ ಪ್ರಕರಣ ಅದು ಯಾವುದೋ ದಿಕ್ಕಿನ ಕಡೆಗೆ ಹೋಗಲಿಕ್ಕೆ ಮತೀಯವಾದಿ ಸಂಘಟನೆಗಳು ಅದನ್ನು ಒಂದು ಜನರ ಮನಸ್ಸಲ್ಲಿ ತಪ್ಪು ಭಾವನೆಯನ್ನು ಮೂಡಿಸಿ ಸಮಾಜದಲ್ಲಿ ಸಾಮರಸ್ಯಕ್ಕೆ ಕುಂದು ತರತಕ್ಕಂಥ ಕೆಲಸವನ್ನು ಮಾಡಿದೆ. ನಾಪತ್ತೆ ಪ್ರಕರಣಕ್ಕೆ ನಾಪತ್ತೆ ಅಂತ ಹೇಳಿ ಅಷ್ಟಕ್ಕೆ ಅದರ ಬಗ್ಗೆ ಮಾತಾಡ್ತಕ್ಕಂಥ ಆಗ್ತಿದ್ರೆ ಅದು ಒಂದು ಆದರ್ಶ ರಾಜಕಾರಣ ಆಗ್ತಿತ್ತು. ಅದರ ಬದಲಾಗಿ ಏನೂ ಸುಳುವಿಲ್ಲದಂಥ ಸನ್ನಿವೇಶದಲ್ಲಿ ಕೂಡ ಅದಕ್ಕೆ ಸುಳ್ಳುಗಳ ಕಥೆಯನ್ನು ಕಟ್ಟಿ ಜನರಿಗೆ ಪ್ರಚೋದನೆಯನ್ನ ನೀಡ್ತಕ್ಕಂಥ, ಈ ಪ್ರಚೋದನೆ ಎಲ್ಲಿವರೆಗೆ ಹೋಗ್ತಿತ್ತು ಅಂತ ಹೇಳಿದ್ರೆ ಅದು ಒಂದು ಘರ್ಷಣೆಗೆ ಕಾರಣ ಆಗ್ಲಿಕ್ಕೂ ಸಾಧ್ಯತೆ ಇತ್ತು. ಇದರಿಂದ ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಅಲ್ಲ, ಎಲ್ಲ ಸಮುದಾಯ ಜನರಿಗೆ ಕೂಡ ಇದರಿಂದ ತೊಂದರೆ ಆಗ್ತದೆ ಸಾಧ್ಯ ಸಾಧ್ಯತೆ ಇತ್ತು. ಅದರಲ್ಲಿ ತೊಂದರೆಗೊಳಗಾಗ್ತಕ್ಕಂಥ ಜನ.